ಹಲವು ದಶಕಗಳಿಂದ ಕಾಯುತ್ತಾ ಬಂದಿರುವಂತಹ ayodhyaಯಲ್ಲಿ ಶ್ರೀರಾಮ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು, ಮಂದಿರ ಆಗಬೇಕು ಅನ್ನುವಂತಹ ಆ ಕಾಯುವಿಕೆ ಅಂತ್ಯಗೊಂಡು ಇದೀಗ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ ಎಲ್ಲ ದೇವಾಲಯಗಳಲ್ಲಿ ಧಾರ್ಮಿಕ ಕೈಂಕರ್ಯಗಳು ನಡೀತಾ ಇವೆ. ಹಾಗೆಯೇ Bagalkot ತಾಲೂಕಿನ ಪ್ರಸಿದ್ಧ ತುಳಸಿಗೇರಿ ಆಂಜನೇಯ ದೇವಸ್ಥಾನದಲ್ಲೂ ಸಹಿತ ಕಳೆದ 2 ದಿನಗಳಿಂದ ಇಲ್ಲಿ ನಿರಂತರವಾದಂತಹ ಒಂದು ಧಾರ್ಮಿಕ ಕೈಂಕರ್ಯಗಳು ನಡೀತಾ ಇವೆ. ನಾವೀಗ ದೇವಸ್ಥಾನದಲ್ಲಿದ್ದೇವೆ. ಇದು ಈ ಒಂದು ಭಾಗದಲ್ಲಿರ್ತಕ್ಕಂಥ ಅತ್ಯಂತ ಜಾಗೃತ ಆಂಜನೇಯ ಅಂತಾನೆ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಕಾರಣ ಏನಂತಂದ್ರೆ ಇದು ಸುಮಾರು 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಒಂದು ಹನುಮಂತ ದೇವರಿಗೆ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಒಂದು ಭಕ್ತರು ನಡೆದುಕೊಳ್ತಕ್ಕಂಥದ್ದು. ಪ್ರತಿ ಶನಿವಾರ ಈ ದೇವಸ್ಥಾನಕ್ಕೆ ಪಾದಯಾತ್ರೆ ಕೂಡ ಮಾಡಿಕೊಂಡು ಲಕ್ಷ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಾರೆ. ಇದೀಗ ರಾಮ ಹನುಮನ ಗುರುವಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರುವುದರಿಂದಾಗಿ ಈಗ ಈ ಒಂದು ದೇವಸ್ಥಾನದಲ್ಲೂ ಸಹಿತ ಹಬ್ಬದ ವಾತಾವರಣನೇ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಈ ಹಿನ್ನೆಲೆಯೊಳಗ ನಿನ್ನೆ ಹನುಮಂತನ ವಾರವಾಗಿರ್ತಕ್ಕಂಥ ಶನಿವಾರ ಇಡೀ ದಿನ ಈ ದೇವಸ್ಥಾನದಲ್ಲಿ ಧಾರ್ಮಿಕ ಕೈಂಕರ್ಯಗಳು ಆರಂಭವಾಗಿರ್ತಕ್ಕಂಥದ್ದು, ಅದು ಇವತ್ತು ಸಹಿತ ಮುಂದುವರಿರುವಂಥದ್ದು. ಶನಿವಾರ ದಿವಸ ಶ್ರೀರಾಮನಾಮ ತಾರಕ ಹೋಮವನ್ನ ಈ ಒಂದು ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿತ್ತು. ಇವತ್ತು ಭಾನುವಾರ ಈ ಒಂದು ದೇವಸ್ಥಾನದಲ್ಲಿ ಬೆಳಿಗ್ಗೆ ನಸುಕಿನ ಜಾವದಿಂದಲೇ ಪ್ರಸಿದ್ಧವಾಗಿರ್ತಕ್ಕಂಥ ಪಂಢರಾಪುರದ ವರಕರಿ ಸಂತರಿಂದ ಇವತ್ತೊಂದು ರಾಮನಾಮ ಜಪ ನಡೀತಾ ಇದೆ, ಭಜನೆ ನಡೀತಾ ಇದೆ, ಹಾಗೆ ಸಂಕೀರ್ತನೆಗಳು ಇಡೀ ನಡೀತವೆ. ಇವತ್ತು ಬೆಳಿಗ್ಗೆಯಿಂದ ಆರಂಭವಾಗಿರ್ತಕ್ಕಂಥ ಈ ಭಜನೆ ಮತ್ತು ರಾಮನಾಮದ ಜಪ ನಾಳೆ ಬೆಳಗಿನವರೆಗೂ ಸಹಿತ ಅಹೋರಾತ್ರಿ 24 ಗಂಟೆಗಳ ಕಾಲ ನಿರಂತರವಾಗಿ ಈ ಒಂದು ಭಜನಾ ಕಾರ್ಯಕ್ರಮ, ರಾಮನಾಮನ ಜಪ ನಡೀತಾ ಇದೆ. ಈ ಹಿನ್ನೆಲೆ ಒಳಗ ಈ ಒಂದು ಜಪದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥವ್ರು ಮತ್ತು ರಾಮ ಭಕ್ತರಾದಂಥ PH Pujar ಅವರು ಇದ್ದಾರೆ. ಅವರು ಮಾತಾಡ್ತಾನೆ. ಸರ್, ಈಗ ತಮ್ಮೆಲ್ಲರ ಕನಸಾಗಿತ್ತು, ಸಾಕಷ್ಟು ಹೋರಾಟಗಳಲ್ಲಿ ತಾವು ಸಹಿತ ayodhyaಯಲ್ಲಿ ram mandir ಆಗ್ಬೇಕು ಅನ್ನುವಂಥ ಹೋರಾಟದಲ್ಲಿ ತಾವು ಭಾಗವಹಿಸಿದ್ರಿ. ಅದು ಈಗ ಆ ಕಾಯುಕೆಯ ಕೊನೆ ಕ್ಷಣ ಮುಗಿದೋಗಿದೆ. ಇನ್ನೇನಿದ್ರು ಮಂದಿರವನ್ನು ನೋಡೋದು, ರಾಮನನ್ನು ಆರಾಧಿಸೋದು. ಈ ಒಂದು ಸುಂದರವಾದ ಸಂದರ್ಭದ ಬಗ್ಗೆ ತಾವೇನು?
ರಾಮನ ಅಸ್ತಿತ್ವವೇ ನಮ್ಮ ದೇಶದ ಅಸ್ತಿತ್ವ. ಧರ್ಮ ಸಮನ್ವಯವನ್ನು ಕಾಯ್ತಾ ಇರುವಂಥ, ಕಾಣಬೇಕಾದಂಥ ಪ್ರತಿ ವ್ಯಕ್ತಿ ರಾಮನ ಆರಾಧಕನ ಆಗಿರಲೇಬೇಕು. ayodhyaಯಲ್ಲಿ 500 ವರ್ಷದ ದಾಸ್ಯದಿಂದ ಮುಕ್ತವಾಗಿ ಇವತ್ತು ರಾಮ ಮಂದಿರದ ಸ್ಥಾಪನೆಯಾಗಿ, ಉದ್ಘಾಟನೆಯಾಗಿ, ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರುವಂಥ ನಾಳಿನ ದಿವಸದ ಪೂರ್ವಭಾವಿಯಾಗಿ ಇಡೀ ದೇಶದಾದ್ಯಂತ ಎಲ್ಲ ಮಂದಿರಗಳಲ್ಲಿ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಥಮ ಭಕ್ತರಾಗಿ ಕರೆ ಕೊಟ್ಟಿದ್ದಾರೆ. ಪ್ರತಿಯೊಂದು ದೇವಸ್ಥಾನಗಳಲ್ಲಿ ರಾಮ ಜಪ ಮಾಡಬೇಕು, ರಾಮನಾಮ ಸಂಕೀರ್ತನೆ ಮಾಡಬೇಕು, ಅನೇಕ ಪ್ರವಚನಗಳನ್ನು ಕೂಡ ಏರ್ಪಡಿಸ್ಬೇಕನ್ನುವಂಥ ಕರೆ ಹಿನ್ನೆಲೆಯಲ್ಲಿ ನಿನ್ನೆಯಿಂದ ತುಳಸಿಗೆರೆ ಜಾಗೃತ ಹನುಮಂತನ ದೇವಸ್ಥಾನದಲ್ಲಿ ನಮ್ಮ ತುಳಸಿಗೆರೆ ಎಲ್ಲ ಜನ ಸೇರಿಕೊಂಡು ವಿಶೇಷವಾದಂಥ ಅಭಿಷೇಕ, ಪೂಜೆ, ರಾಮ ತಾರಕ ಹವನವನ್ನು ಕೂಡ ಸಂಪನ್ನ ಮಾಡಿದ್ದೆವು ನಿನ್ನೆ. ಇವತ್ತು ಈ ಪಂಢರಪುರದ ವಾರ್ಕರಿ ಸಂತರ ದೊಡ್ಡ ದಿಂಡೆ ಇವತ್ತು ಆಗಮಿಸಿದೆ ನಮ್ಮ ಗ್ರಾಮದಲ್ಲಿ. ಇಡೀ ದಿವಸ ಅವರು ರಾಮನಾಮ ಜಪ, ವಿಠ್ಠಲನ ಜಪ, ಆ ಜಪ ಮಾಡ್ತಾ ಆ ayodhya ram mandirದ ಪ್ರತಿಷ್ಠಾಪನೆಯನ್ನು ಕಣ್ತುಂಬ ನೋಡ್ಬೇಕನ್ನುವಂಥ ಕಾತರದಿಂದ ನಾವೆಲ್ಲರೂ ಸೇರಿದ್ದೇವೆ. ನಾಳೆ ವಿಡಿಯೋ ವ್ಯವಸ್ಥೆ, ಸ್ಕ್ರೀನ್ ವ್ಯವಸ್ಥೆ ಕೂಡ LED ಮಾಡಿದ್ದೇವೆ. ಅದನ್ನು ನೋಡ್ತಾ ನಾಳೆಯ ಸಂಭ್ರಮದ ಕ್ಷಣಗಳನ್ನು ನಾವೆಲ್ಲರೂ ಕೂಡಿಕೊಂಡು ಆರಾಧನೆ ಆನಂದಿಸ್ತಾ ಇದ್ದೇವೆ, ಸಂಭ್ರಮಿಸ್ತಾ ಇದ್ದೇವೆ. ಜೈ ಶ್ರೀರಾಮ್.
ಹಾಗೆಯೇ ಈ ಹಿಂದೆ ರಾಮ ಮಂದಿರದ ಹೋರಾಟ ಸಂದರ್ಭದಲ್ಲಿ ತಾವು ಸ್ವತಃ ayodhyaಕ್ಕೆ ಹೋಗಿದ್ದೀರಿ, ಕರಸೇವಕರ ಜೊತೆಗೆ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರಿ. ಈಗ ತಮ್ಮೆಲ್ಲರ ಹೋರಾಟದ ಅಂದ್ರೆ ತಮ್ಮ ಲಕ್ಷಾಂತರ ಜನ ರಾಮ ಭಕ್ತರ ಒಂದು ಹೋರಾಟ ಕನಸು ನನಸಾಗುವಂಥದ್ದು. ಈ ಕ್ಷಣಕ್ಕೆ ರಾಮ ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟ?
ಪ್ರತಿಯೊಬ್ಬ ರಾಮಭಕ್ತ ಇವತ್ತು ಸಂಭ್ರಮದಲ್ಲಿದ್ದಾನೆ, ಸಂತೋಷದಲ್ಲಿದ್ದಾನೆ. ಆ ಕ್ಷಣಗಳನ್ನು ಕಣ್ತುಂಬಿ ನೋಡುವಂತಹದ್ದು ಒಂದು ಅವರ ಜೀವನದ ಕೊನೆಯ ಸತ್ಯ ಅನ್ನುವಂಥದ್ರಲ್ಲಿ ಕೂಡ ಭಾವುಕನಾಗಿ ಪ್ರತಿಯೊಬ್ಬ ರಾಮಭಕ್ತ ಇವತ್ತು ಜೀವನ ಕಳೀತಾ ಇದ್ದಾನೆ. ಆ ಸುಂದರ ಕ್ಷಣಗಳನ್ನು ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದೇವೆ. ಪ್ರತಿಯೊಬ್ಬ ಸಂತರು, ಮಹಂತರು, ಊರಿನ ಎಲ್ಲ ಜನ, ಹಿಂದೂ ಭಕ್ತರು ಎಲ್ಲರೂ ಕೂಡ್ಕೊಂಡು ಆ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮನೆಗಳ ಮುಂದೆ 5 ದೀಪ ಹಚ್ಚುವಂಥದ್ದು. ಇಲ್ಲಿ ಈ ಮಂದಿರದಲ್ಲಿ ಕೂಡ ಈ ದೀಪಾವಳಿ ಹಾಗೆ ನಾವು ದೀಪಗಳನ್ನು ಬೆಳಗಿ ಆ ಕ್ಷಣಗಳನ್ನು ಸ್ವಾಗತ ಮಾಡ್ತಾ ಇದ್ದೇವೆ ಇವತ್ತು.
ಇದು PS Pujar ಅವರು ಹೇಳೋದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಟ್ಟಾರೆಯಾಗಿ ನಮ್ಮೆಲ್ಲರ ಕನಸು, ಹೋರಾಟದ ಪ್ರತಿಫಲ. ಹಾಗೆಯೇ ರಾಮ ಭಕ್ತರು ಶಬರಿ ಅಂತ ಏನು ಕಾಯ್ತಾ ಇದ್ರು, ಆ ಕ್ಷಣ ಬಂದಿದೆ, ಇದನ್ನ ಸಂಭ್ರಮಿಸ್ತೇವೆ. ಹೀಗಾಗಿನೇ ಇಡೀ ದಿನ ಧಾರ್ಮಿಕ ಕೈಂಕರ್ಯಗಳ ಮೂಲಕ ನಾಳೆ ದಿನ ನಾವು ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆ ಸುಂದರ ಕ್ಷಣಗಳನ್ನು ಕಣ್ಣು ತುಂಬಿಕೊಳ್ಳಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದೇವೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.